ಉತ್ತರ ಕರ್ನಾಟಕದ ಹೆಮ್ಮೆಯ ಭರವಸೆ ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ ಕಿತ್ತೂರು ವಿಜಯೋತ್ಸವ ಎರಡ್ ಸಾವಿರದ ನಾಲ್ಕರ ಅದ್ಧೂರಿ ಆಚರಣೆಯ ಸಿದ್ಧತೆ ಹಾಗೂ ಭದ್ರತೆಯ ಬಗ್ಗೆ ಬೆಳಗಾವಿ ಡಿಸಿ ಮತ್ತು ಎಸಿಪಿ ಏನಂದ್ರು ಹೌದು ಬೆಳಗಾವಿ ಜಿಲ್ಲೆಯ ಕ್ರಾಂತಿನಾಡು ಕಿತ್ತೂರಿನಲ್ಲಿ ಈಗ ಕಿತ್ತೂರು ವೀರರಾಣಿ ಚೆನ್ನಮ್ಮ ಅವರ ಎರಡು ನೂರನೇ ವರ್ಷದ ವಿಜಯೋತ್ಸವದ ಸಂಭ್ರಮದ ಸಿದ್ಧತೆ ಹೌದು ನಿನ್ನೆ ಕಿತ್ತೂರಿನ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಬರುವ ಶಟರ್ ಕಲ್ಯಾಣ ಮಂಟಪದಲ್ಲಿ ಕಿತ್ತೂರು ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಚೆನ್ನಮ್ಮನವರ ಎರಡುನೂರನೇ ವರ್ಷದ ವಿಜಯೋತ್ಸವದ ಪೂರ್ವಭಾವಿ ಸಭೆಯು ಪೂಜ್ಯ ಶ್ರೀಗಳಾದ ಶ್ರೀ ಮಡಿವಾಳ ರಾಜಯೋಗಿ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅಧ್ಯಕ್ಷತೆಯಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಎಸ್ ಪಿ ಭೀಮಾಶಂಕರ್ ಗುಳೆದ್ ಸಿಇಒ ರಾಹುಲ್ ಶಿಂದೆ ಸೇರಿದಂತೆ ಎಲ್ಲ ಅಧಿಕಾರಿಗಳ ನೇತೃತ್ವದಲ್ಲಿ ಅದ್ದೂರಿಯಾಗಿ ನೆರವೇರಿತು ಈ ಸಂದರ್ಭದಲ್ಲಿ ಸಾರ್ವಜನಿಕರ ಸಲಹೆಗಳನ್ನು ಸ್ವೀಕಾರ ಮಾಡಲಾಯಿತು ಇದೇ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿ ಬೆಳಗಾವಿ ಡಿಸಿ ಮೊಹಮ್ಮದ್ ರೋಷನ್ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಎಸ್ ಭೀಮಾಶಂಕರ್ ಗುಳೆದ್ ಸಿಇಒ ರಾಹುಲ್ ಶಿಂದೆ ಪ್ರವಾಸೋದ್ಯಮ ಇಲಾಖೆ ಜಂಟಿ ನಿರ್ದೇಶಕಿ ಸೌಮ್ಯಾರ್ ಅವರು ಉತ್ಸವದ ಸಿದ್ಧತೆಯ ಬಗ್ಗೆ ಮಾತನಾಡಿದ್ದಾರೆ ಈ ಸಂದರ್ಭದಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆ ನಿರ್ದೇಶಕಿ ವಿದ್ಯಾವತಿ ಇಲಾಖೆ ಕಾರ್ಯಪಾಲಕ ಅಭಿಯಂತರ್ ಎಸ್ ಸೊರಬತ್ ಕೆಆರ್ಡಿಡಿಎಲ್ ಕಾರ್ಯಪಾಲಕ ಅಭಿಯಂತರ್ ಶಗುನಿಸಿ ಕಿತ್ತೂರು ತಹಶೀಲ್ದಾರ್ ರವೀಂದ್ರ ಹಾದಿಮನಿ ಸೇರಿದಂತೆ ಹಲವಾರು ಜಿಲ್ಲಾ ಹಾಗೂ ತಾಲೂಕಾ ಮಟ್ಟದ ಸರ್ವ ಇಲಾಖೆಯ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು ವಿಜಯೋತ್ಸವದ ಬಗ್ಗೆ ವಿಶೇಷವಾಗಿ ಪ್ರವಾಸೋದ್ಯಮ ಒಂದ್ ರೀತಿ ಇಲಾಖೆ ಸಾಕಷ್ಟು ಮುಂಚೂಣಿ ಪಾತ್ರ ವಹಿಸಿದೆ ಈ ಬಗ್ಗೆ ಬೆಳಗಾವಿ ಆ ಪ್ರವಾಸೋದ್ಯಮ ಇಲಾಖೆಯ ಜಂಟಿ ನಿರ್ದೇಶಕರ ಸೌಮ್ಯ ಅವರು ಸಿಕ್ಕಿದ್ದಾರೆ ಮೇಡಮ್ ನಮಸ್ತೆ ಎರಡ್ನೂರನೇ ಒಂದ್ ರೀತಿ ವಿಜಯೋತ್ಸವಕ್ಕೆ ತುಂಬಾ ಕಾಲಿಡ್ತಾ ಇದೆ ಕಿತ್ತೂರು ವಿಶೇಷವಾಗಿ ತಾವು ಸಹ ಪ್ರವಾಸೋದ್ಯಮ ಇಲಾಖೆ ನಮ್ಮ ಇಲಾಖೆಯಿಂದ ಏನೇನು ಪ್ರಾರ್ಥನೆ ನಮ್ಮಿಂದ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ನಾವು ಕೋರ್ಡಿನೇಷನ್ ಮಾಡಿಕೊಂಡು ವಿಶೇಷ ಅಂಚೆ ಚೀಟಿ ಬಿಡುಗಡೆ ಮಾಡಬೇಕು ಇನ್ನೂರು ವರ್ಷದ ವಿಜಯೋತ್ಸವದ್ದು ಮತ್ತೆ ವಿಶೇಷ ಅಂಚೆ ಲಕೋಟೆ ಮತ್ತೆ ಒಂದು ಸ್ಪೆಷಲ್ ಕ್ಯಾನ್ಸಲೇಷನ್ ಸೀಲ್ ಅಂತ ಈ ಮೂರನ್ನು ಕಿತ್ತೂರು ಅದನ್ನ ಜೊತೆ ಮಾಡಿ ಅವತ್ತಿನ ದಿನ ಅದನ್ನ ಉದ್ಘಾಟನೆ ಅಂತ ಪ್ರವಾಸೋದ್ಯಮ ಇಲಾಖೆಯಿಂದ ಒಂದು ಅನ್ಕೊಂಡಿ ಮತ್ತೆ ಟೂರಿಸಂ ಕಿತ್ತೂರಿನ ವಿಶೇಷವಾಗಿ ಒಂದು ಟೂರಿಸಂ ಬಗ್ಗೆ ಅದರ ವಿಡಿಯೋಸ್ ಮಾಡಿ ಅಲ್ಲಿ ಡಿಸ್ಪ್ಲೇ ಮಾಡುವಂತದ್ದು ಮತ್ತೆ ನಮ್ಮ ಪ್ರವಾಸೋದ್ಯಮ ಸ್ಥಳಗಳ ಬಗ್ಗೆ ಏನೇನು ಇಲ್ಲಿ ಮಾಡಬಹುದು ಅಂತ ಹೇಳಿ ಅದ್ರ ವಿಶೇಷ ಮಾಹಿತಿಯನ್ನು ಕೊಡುವಂತ ಕೆಲವು ಕಾರ್ಯಕ್ರಮಗಳನ್ನ ಕೂಡ ನಾವು ಮಾಡಬೇಕು ಸಾಕಷ್ಟು ಒಂದ್ ರೀತಿ ಪ್ರವಾಸೋದ್ಯಮ ಇಲಾಖೆ ಸಾಕಷ್ಟು ನೆನೆಗುದಿಗೆ ಬಿದ್ದು ಈ ಕಡೆ ಭಾಗದಲ್ಲಿ ವಸ್ತು ಇಲಾಖೆ ಸಹಿತದಲ್ಲಿ ಏನಾದ್ರು ಡೆವಲಪ್ಮೆಂಟ್ ನಿರೀಕ್ಷೆ ಮಾಡಬಹುದು ಪ್ರಾಚ್ಯ ವಸ್ತು ಸಂಗ್ರಹಾಲಯದ ಅಡಿಯಲ್ಲಿ ಬರುವಂತಹ ಸ್ಥಳಗಳು ಏನಿದೆ ಅದಕ್ಕೆ ನಾವು ಏನು ಅಭಿವೃದ್ಧಿ ಪಡಿಸಲಿಕ್ಕೆ ನೇರವಾಗಿ ಅವಕಾಶ ಇಲ್ಲ ಗೈಡೆನ್ಸ್ ಇರ್ಬೋದು ಮತ್ತೆ ಪ್ರವಾಸೋದ್ಯಮ ಇಲಾಖೆ ಟೂರಿಸಂ ಮತ್ತೆ ಪ್ರಾಚ್ಯ ವಸ್ತು ಇಲಾಖೆ ಒನ್ ಕೈಂಡ್ ಟೂ ಪ್ಲೇಸ್ ಹೌದು ಹೌದು ಕರೆಕ್ಟ್ ನೀವು ಹೇಳಿದ್ರು ಈಗ ನಾವು ಟೂರಿಸ್ಟ್ ಮಿತ್ರ ಅಂತ ಹೇಳಿ ಕೆಲವು ಟ್ರೈನ್ ಅಪ್ ಮಾಡಿ ಕೆಲವು ಸಿಬ್ಬಂದಿಗಳನ್ನ ಆಯಾ ಸ್ಥಳಗಳಿಗೆ ನಿಯೋಜಿಸೋದು ಅವರಿಗೆ ಆ ಸ್ಥಳಗಳ ಬಗ್ಗೆ ಮಾಹಿತಿ ಬಂದವರಿಗೆ ಮಾಹಿತಿ ಕೊಡ್ಲಿಕ್ಕೆ ಮತ್ತೆ ಕೆಲವು ಬೇಸಿಗೆ ಕಮ್ಯುನಿಟೀಸ್ನ ಇಂಪ್ರೂವ್ ಮಾಡಲಿಕ್ಕೆ ಡ್ರಿಂಕಿಂಗ್ ವಾಟರ್ ಇರ್ಬೋದು ಮತ್ತೆ ಕೆಲವು ಟಾಯ್ಲೆಟ್ ಫೆಸಿಲಿಟೀಸ್ ಇರ್ಬೋದು ಇದೆಲ್ಲ ಪ್ರವಾಸೋದ್ಯಮ ಇಲಾಖೆಯಿಂದ ಅವ್ರ ಜೊತೆ ಸೇರಿ ಅವರ ಕಡೆಯಿಂದ ಎನ್ ಸಿ ತಗೊಂಡು ನಾವು ಮಾಡಬೇಕು ಹೇಳ್ತೇವೆ ಬೇರೆ ಬೇರೆ ಸ್ಥಳಗಳಲ್ಲಿ ನಾವು ಮಾಡ್ತಾ ಇದ್ದೀವಿ ರಾಜ ಹಾಂಸಗಢ ಇರ್ಬೋದು ಅದು ಪ್ರಾಜ್ಯವಸ್ಥೆ ಸಂಗ್ರಹಾಲಯ ಇಲಾಖೆಯ ಅಡಿಯಲ್ಲಿದ್ದರೂ ಕೂಡ ನಾವು ಪ್ರವಾಸೋದ್ಯಮ ಇಲಾಖೆಯಿಂದ ಅಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದೀವಿ ತಾವು ನೋಡಿರ್ಬೋದು ಹೀಗೆ ಬೇರೆ ಬೇರೆ ಎ ಎಸ್ ಐ ಅವ್ರು ಯಾವ್ದಾದ್ರು ಕೊಟ್ಟರೆ ನಾವು ನಮ್ಮ ಇಲಾಖೆಯಿಂದ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದೇವೆ ಕೆಲಸಗಳನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ ಬಿದ್ದಿರು ನಾಡಿನ ಜನತೆಗೆ ಒಬ್ಬ ಜಿಲ್ಲಾಧಿಕಾರಿಯಾಗಿ ಈ ಒಂದು ವಿಜಯೋತ್ಸವದ ಬಗ್ಗೆ ಏನು ಹೇಳಿ ನಾವು ವಿಜೃಂಭಣೆಯಿಂದ ಕಿತ್ತೂರು ರಾಣಿ ವಿಜಯೋತ್ಸವನ್ನು ನಾವು ಆಚರಣೆ ಮಾಡೋಣ ಬನ್ನಿ ನಮ್ಮ ಜೋಡಿ ಕೈ ಜೋಡಿಸಿ ನಾವು ಏನೇನು ಸಕಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ ಅದರಲ್ಲಿ ಭಾಗಿಯಾಗಿ ಹಾಗೂ ನಮ್ಮ ಕನ್ನಡಿಗರ ಹೆಮ್ಮೆ ಆಗಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮನ ನೆನಪುಗೋಸ್ಕರ ಈ ಒಂದು ಉತ್ಸವವನ್ನು ಉತ್ಸವ ವಿಶೇಷವಾಗಿ ಏನು ವಿಭಿನ್ನ ಆಗಿರುತ್ತೆ ಸರ್ ವಿಶೇಷವಾಗಿ ವಿಶೇಷ ಸಂಚಿಕೆ ಬರುತ್ತೆ ಅದೇ ರೀತಿ ನಾವು ಕವಿಗೋಷ್ಠಿಗಳನ್ನು ಹಮ್ಮಿಕೊಂಡಿದ್ದೀವಿ ಈ ವರ್ಷ ನಾವು ಕಿತ್ತೂರು ಟೌನ್ ಮೇಲೆ ಒಂದು ವಿಶೇಷ ಏರ್ ಶೋ ಮೈಸೂರು ದಸರಾ ತರ ಏರ್ ಶೋ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅದರಲ್ಲಿ ನಮಗೆ ಸಕ್ಸೆಸ್ ಸಿಗುತ್ತೆ ಅಂತ ನನಗೆ ನಂಬಿಕೆ ಇದೆ ಅದಲ್ಲದೆ ನಾವು ಅನ್ನೋತ್ಸವವನ್ನು ಮಾಡ್ತಾ ಇದ್ವಿ ವಿವಿಧ ರಾಜ್ಯಗಳಿಂದ ಅವರ ಆಹಾರ ಪದ್ಧತಿ ಏನಿದೆ ಅದನ್ನು ನಾವು ಇಲ್ಲಿ ತೋರ್ಸಲಿಕ್ಕೆ ಜಿಲ್ಲೆಯಲ್ಲಿ ಕಿತ್ತೂರು ಎರಡ್ನೂರನೇ ಒಂದ್ ರೀತಿ ಉತ್ಸವಕ್ಕೆ ಬೆಳಗಾವಿ ಬೆಳಗಾವ್ ಜಿಲ್ಲಾ ಪಂಚಾಯತಿ ಆಗಿರ್ತಕ್ಕಂಥ ಶ್ರೀ ರಾಮ್ ಶಿಂದೆ ಸಾಹಿಬ್ರು ಸಿಗಿದ್ದಾರೆ ಬನ್ನಿ ಈ ಒಂದು ವಿಶೇಷತೆ ಬಗ್ಗೆ ಏನ್ ಹೇಳ್ತಾರೆ ಸರ್ ನಮಸ್ತೆ ಎರಡ್ನೂರನೇ ಒಂದ್ ರೀತಿ ವಿಜಯೋತ್ಸವಕ್ಕೆ ಸಾಕ್ಷಿ ಆಗ್ತಿದೆ ಐತಿಹಾಸಿಕ ಕ್ಷಣ ಹೇಳಿ ಹೇಳ್ಬೇಕು ತಮಗೆಲ್ಲ ಗೊತ್ತಿದ್ದ ಹಾಗೆ ಇವತ್ತು ಪೂರ್ವಭಾವಿ ಸಭೆಯಲ್ಲಿ ಬಹಳ ಒಳ್ಳೆಯ ಸಲಹೆಗಳು ಬಂದಿದೆ ಮುಂಚಿತವಾಗಿ ಕೂಡ ಎಲ್ಲ ಅಧಿಕಾರಿಗಳು ಶಾಸಕರು ಸಚಿವರು ಇವನ್ ಸರ್ಕಾರ ಅಂತ ಕೂಡ ಒಳ್ಳೆ ಪ್ರಿಪರೇಷನ್ ಆಗಿದೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಇಡೀ ಸ್ಟೇಟಲ್ಲಿ ಕಿತ್ತುರಾಣಿ ಚೆನ್ನಮ್ಮದ ಬಗ್ಗೆ ಪ್ರಬಂಧ ಸ್ಪರ್ಧೆ ಬಗ್ಗೆ ಆದೇಶ ಶಿಕ್ಷಣ ಇಲಾಖೆ ಅವ್ರು ಮಾಡಿದ್ದಾರೆ ಎಲ್ಲ ಶಾಲೆಗಳಲ್ಲಿ ತಾಲೂಕು ಮಟ್ಟದಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಇಡೀ ರಾಜ್ಯ ಮಟ್ಟದಲ್ಲಿ ಕೂಡ ಪ್ರಬಂಧ ಸ್ಪರ್ಧೆ ಮಾಡಿ ಾಣಿ ಚೆನ್ನಮ್ಮ ಆಚಾರ ವಿಚಾರಗಳು ಎಲ್ಲರಿಗೆ ಹೊರಡ್ಬೇಕನ್ನು ಉದ್ದೇಶದ ಮಾಡ್ತಾ ಇದ್ದಾರೆ ಸೊ ಮಗದಮ್ಮ ಎಲ್ಲರಿಗೆ ನಮ್ಮ ಕಿತ್ತೂರು ತಾಲೂಕಿನ ಎಲ್ಲ ಮಹಾಜನತೆಗೆ ಹೇಳಬೇಕು ಎರಡ್ನೂರು ವರ್ಷದ ಆಚರಣೆ ನೀವು ವಿಜೃಂಭಣೆಯನ್ನ ಮಾಡೋಣ ಅಂತ ನಾನೆಲ್ಲರೂ ಆಗಸ್ತೇನೆ ಧನ್ಯವಾದಗಳು ನಾಡಿನಲ್ಲಿ ವಿಶೇಷವಾಗಿ ಎರಡ್ನೂರನೇ ಒಂದು ವಿಜಯೋತ್ಸವದ ಪೂರ್ವಭಾವಿ ಸಭೆ ನಡೆದಿದೆ ಬೆಳಗಾವಿ ಜಿಲ್ಲಾಧಿಕಾರಿಗಳಿಗಂತ ಶ್ರೀ ಮೊಹಮ್ಮದ್ ರೋಷನ್ ಸಾಹೇಬ್ರು ಸಹ ಸಾಕಷ್ಟು ಒಂದ್ ರೀತಿ ಇರತಕ್ಕಂತ ಸಾರ್ವಜನಿಕ ಅಹವಾಲು ಸ್ವೀಕರಿಸಿದ್ದಾರೆ ಸರ್ ನಮಸ್ತೆ ಎರಡುನೂರನೇ ಉತ್ಸವಕ್ಕೆ ವಿಶೇಷ ಗುಜೋತ್ಸವಕ್ಕೆ ಖಾಲಿಡ್ತಾ ಇದೆ ಬಸು ನಾನಿವತ್ತು ಚಿತ್ತೂರಿಗೆ ಬಂದು ನಮ್ಮ ವೀರಭೂಮಿ ನಾನು ಸ್ವತಃ ನೋಡಿದ್ದೀನಿ ಇದರಲ್ಲಿ ನಾನು ಮೊದಲನೇ ಸತಿ ಕಿತ್ತೂರು ಕೋಟೆಗೆ ಹೋಗಿದ್ದೀನಿ ಅರಮನೆ ಒಳಗಡೆ ಹೋಗಿದ್ದೀನಿ ಅಲ್ಲಿ ಹೋದಾಗ ಅಲ್ಲಿ ನನಗೆ ಸಿಕ್ಕಿರುವಂಥ ಸ್ಫೂರ್ತಿ ಊರ್ಜೆಯಿಂದ ಈ ವರ್ಷದ ಏನು ವಿಜಯೋತ್ಸವ ಇದೆ ಇನ್ನೂರು ವರ್ಷದ ಕಿತ್ತೂರು ರಾಣಿ ಚೆನ್ನಮ್ಮದು ವಿಜಯೋತ್ಸವ ಏನಿದೆ ಅದನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಿಕ್ಕೆ ನನಗೆ ಸ್ಫೂರ್ತಿ ಸಿಕ್ಕಿದೆ ಅದೇ ರೀತಿ ಈಗಾಗಲೇ ನಮ್ಮ ಬೆಂಗಳೂರಲ್ಲಿ ಕಂದಾಯ ಸಚಿವರ ಅಧ್ಯಕ್ಷತೆಯಲ್ಲಿ ನಾವು ಈಗಾಗಲೇ ಒಂದು ಮೀಟಿಂಗ್ ಮಾಡಿದ್ದೀವಿ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಬೆಳಗಾವಿ ಜಿಲ್ಲಾ ಮಟ್ಟದ ಒಂದು ಸಭೆ ಮಾಡಿದ್ದೀವಿ ಇವತ್ತು ನಮ್ಮ ಶಾಸಕರ ಅಧ್ಯಕ್ಷತೆಯಲ್ಲಿ ನಮ್ಮ ಕಿತ್ತೂರಿನಲ್ಲೇ ಈ ಟೌನ್ ನಲ್ಲಿ ನಾವು ಒಂದು ಸಲಹೆ ತಗೊಳ್ಳಿಕ್ಕೆ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ ಸುಮಾರು ಜನ ಮಾತಾಡಿದ್ದಾರೆ ವಿವಿಧ ಸಲಹೆಗಳನ್ನು ಕೊಟ್ಟಿದ್ದಾರೆ ಒಳ್ಳೆ ಒಳ್ಳೆ ಸಲಹೆ ಕೊಟ್ಟಿದ್ದಾರೆ ಈಗಾಗಲೇ ನಾವು ಎಲ್ಲ ಸಿದ್ಧತೆಗಳ್ನು ಮಾಡಿಕೊಂಡು ಇಟ್ಕೊಂಡಿದ್ದೀವಿ ಆದ್ರೆ ಇವತ್ತು ಸಾರ್ವಜನಿಕರು ಮತ್ತೆ ವಿವಿಧ ಸಂಘಟನೆಗಳ ಮುಖಂಡರು ಏನ್ ಸಲಹೆ ಕೊಟ್ಟಿದ್ದಾರೆ ಅದನ್ನು ನಾವು ನಮ್ಮ ಆಕ್ಷನ್ ಪ್ಲಾನ್ ನಲ್ಲಿ ಹಮ್ಮಿಕೊಂಡು ಈ ವರ್ಷದ ಇನ್ನೂರು ವರ್ಷ ವಿಜಯೋತ್ಸವ ಏನಿದೆ ಬಹಳ ಅದೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಂತ ನಾನು ಇಡೀ ಬೆಳಗಾವಿ ಎಲ್ಲ ಜಿಲ್ಲೆಯ ಜನರಿಗೂ ಹಾಗೂ ಕರ್ನಾಟಕದ ಇಂಥ ರೀತಿ ಎರಡುನೂರನೇ ಉತ್ಸವದ ಪೂರ್ವಾವಿ ಸಭೆಯಾಗಿ ಬೆಳಗಾವಿ ಜಿಲ್ಲಾ ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ಭೀಮಾಶಂಕರ್ ಗುಳೆ ಸಾಹೇಬ್ರು ಸಿಕ್ಕಿದ್ದಾರೆ ಸರ್ ನಮಸ್ತೆ ವಿಶೇಷವಾಗಿ ಎರಡ್ನೂರನೇ ಒಂದ್ ರೀತಿ ವಿಜಯೋತ್ಸವ ಸಾಕಷ್ಟು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಗಳಿದೆ ನೀವು ಸಹ ಪೊಲೀಸ್ ವರಿಷ್ಠಾಡಿಗಳು ಯಾವ ರೀತಿ ಭದ್ರತೆ ಬಗ್ಗೆ ಏನೇನು ಹೇಳ್ತೀವಿ ಈ ಎರಡನೇ ವರ್ಷ ಎರಡು ನೂರನೇ ವರ್ಷಾಚರಣೆ ಸಂದರ್ಭದಲ್ಲಿ ನಾವು ಈ ಜಿಲ್ಲೆಯಲ್ಲಿರೋದು ನಮಗೆ ಒಂದು ಹೆಮ್ಮೆ ಮತ್ತು ಗೌರವದ ವಿಷಯ ಹಾಗಾಗಿ ಕಿತ್ತೂರು ಉತ್ಸವದ ಸಂದರ್ಭದಲ್ಲಿ ಏನೇನು ಬಂದೋಬಸ್ತ್ ಮಾಡಬೇಕು ಅದನ್ನ ನಾವು ನೀಟಾಗಿ ಮಾಡ್ಕೊತೇವೆ ಅದ್ರ ಬಗ್ಗೆ ಯಾವುದೇ ತೊಂದರೆ ಇಲ್ಲ ಮತ್ತೆ ಈ ಸತಿ ಕೆಲವೊಂದಿಷ್ಟು ನಾಗರಿಕರು ಈ ಒಂದು ಚಿತ್ರ ಉತ್ಸವದ ಸಂದರ್ಭದ ಮೆರವಣಿಗೆಯಲ್ಲಿ ಪೊಲೀಸ್ ಬ್ಯಾಂಡನ್ನು ಕೂಡ ಉಪಯೋಗ ಮಾಡಿದ್ರೆ ಅದು ಆಕರ್ಷಕವಾಗಿರುತ್ತೆ ಅಂತ ಹೇಳಿ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ ನಾವು ಅದನ್ನು ಕೂಡ ಪರಿಶೀಲನೆ ಮಾಡಿ ಅದನ್ನು ಕೂಡ ಅಳವಡಿಸ್ಕೊಡ್ತೀವಿ ಒಟ್ಟಾರೆಯಾಗಿ ಬಂದಿರತಕ್ಕಂಥ ಜನಸಾಮಾನ್ಯರಿಗೆ ಯಾವುದೇ ತೊಂದರೆ ಇರೋ ಹಾಗೆ ನಾವು ಈ ಉತ್ಸವಕ್ಕೆ ಏನೇನು ಬಂದವಸ್ ಮಾಡ್ಕೋಬೇಕು ಎಲ್ಲವನ್ನು ಮಾಡ್ತೀವಿ ಧನ್ಯವಾದ